Dhruvanth.
ಧ್ರುವಂತು ಡ್ರಿಲ್ಲಿಂಗ್ ಮಿಷಿನ್ ಅಂದರೆ ಯಾವುದೇ ಒಂದು ಸಣ್ಣ ವಿಚಾರನೂ ಹೊಡಿತಾ ಇರ್ತಾನೆ ಡಗ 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 ಅಂತ ಬೆಳಗಾನ. ಅದಕ್ಕಿಂತ ಧ್ರುವಂತ್ಗೆ ಒಂಥರ ಡ್ರಿಲ್ಲಿಂಗ್ ಮಿಷಿನ್ ಅಂತ ಕರಿತೀವಿ. ಧ್ರುವಂತ್ ನನ್ನ ಜೊತೆ ಒಳ್ಳೆ ಫ್ರೆಂಡ್ಲಿ, ಬಟ್ ಅವನು ಯಾವುದೇ ವಿಚಾರ ಆದರೂ ಕೂಲಂಕುಷವಾಗಿ ತಿಳ್ಕೊಂಡು ಅದನ್ನು ಜಾಸ್ತಿ ಹೊತ್ತು ಮಾತಾಡ್ತಾನೆ.
ಓಕೆ, ರಾಶಿಕಾ.
ಬ್ಯೂಟಿ.
ಬೇರೆ ಅಷ್ಟೇ.
ಅಷ್ಟೇ, ಒಳ್ಳೆ ಬ್ಯೂಟಿ. ಅವಳು ಯಾವ ಡ್ರೆಸ್ ಹಾಕೊಂಡ್ರು ತುಂಬ ಚೆನ್ನಾಗಿ ಕಾಣಿಸ್ತಾಳೆ. ಒಂದು ಬ್ಯೂಟಿ.
ಓಕೆ, ಅಶ್ವಿನಿ ಗೌಡ.
ಅವ್ರು ಹೇಗೆ ಅಂದರೆ ಒಳ್ಳೆ ಹೋರಾಟಗಾರರು, ಒಳ್ಳೆ ಮಾತಿನ ಚಕಮಕಿ ಇರುವಂಥವ್ರು ಅಶ್ವಿನಿ ಮೇಡಮ್ ಅವರು.
ಓಕೆ, ಫೇಕಾ ಅದು ಅವ್ರು ಹೇಗೆ ಅಂತ ಹೇಳಿ?
ಇಲ್ಲ, ಆ ಥರ ಏನೂ ಅನಿಸಿಲ್ಲ. ನನ್ನ ಜೊತೆನೂ ತುಂಬ ಚೆನ್ನಾಗಿದ್ದರು. ನನಗೆ ಆ ಥರ ಯಾವತ್ತೂ ಅನಿಸಿಲ್ಲ ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ.
ಓಕೆ, ಗಿಲ್ಲಿ.
ಒಳ್ಳೆ ಹಾಸ್ಯಗಾರ, ಒಳ್ಳೆ ಎನರ್ಜಿ ಇರುವಂಥ ಒಳ್ಳೆ ಹಾಸ್ಯಗಾರ. ಜನಗಳನ್ನ ತುಂಬ ಎಂಟರ್ಟೈನ್ ಮಾಡ್ತಾನೆ, ತುಂಬ ಖುಷಿಯಾಗುತ್ತೆ.
ಅಭಿಷೇಕ್.
ಇನ್ನೂ ಓಪನೇ ಆಗಿಲ್ಲ.
ಧನುಷ್ ಉಸುರಳ್ಳಿ ಅಂತ ಹೇಳಿದ್ದು ಹರ್ಟ್ ಆಯ್ತಾ ಸರ್?
ಸತ್ಯವಾಗ್ಲೂ ಇಲ್ಲ, ಅದೊಂದು ಗೇಮ್ ಅಷ್ಟೇ. ಯಾಕೆಂದರೆ ಅಲ್ಲಿ ಏನೋಗೆ ಒಂದು 2-3 ವರ್ಡ್ ಇರ್ತದೆ, ನಾನು ಅವ್ರಿಗೂ ಕೊಡಬೇಕಾಗಿರುತ್ತೆ, ಅವರು ನಮಗೂ ಕೊಡ್ತಾರೆ. ಅದು ಅಷ್ಟೇ, ಗೇಮ್ಗೆ ಅಷ್ಟೇ ಸೀಮಿತ. ಅದು ಬಿಟ್ಟರೆ ಧನು ಆಗಲಿ ನಾವು ಒಂದು ಒಳ್ಳೆ ಫ್ರೆಂಡ್ಲಿ, ಅಲ್ಲಿ ಯಾವುದೇ ಥರ ಆ ವಿಚಾರದಲ್ಲಿ ಏನು ಬೇಜಾರಿಲ್ಲ.
ಓಕೆ, ರಕ್ಷಿತಾ.
ರಕ್ಷಿತಾ ಒಂಥರ ಒಳ್ಳೆ ಲಕ್ಷ್ಮೀ ಪಟಾಕಿ ಇದ್ದಂಗೆ ಪಟ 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 ಅಂತ ಸಿಡಿತಾ ಇರ್ತಾಳೆ. ಸತ್ಯ ಆದರೆ ಸತ್ಯ, ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ, ಈ ಥರ.
ಸತ್ಯ ಇದೆ ಆಕೆಯಲ್ಲಿ.
ಅವು ಐತೆ.
ಕಾವ್ಯ.
ಕಾವ್ಯ ತಂಗಿ, ಪ್ರೀತಿಯ ತಂಗಿ.
ರಘು.
ಒಂದು ಮಗುವಿನಂಥ ಮನಸ್ಸು. ನಿಜವಾಗ್ಲೂ ಅವ್ರು ನೋಡೋದ್ಕೂ ಅವ್ರು ನೋಡಿದ್ರೆ ಏನಪ್ಪ ಹೊರಟು ಏನೋ ಹೊಡೆದು ಬಿಡ್ತಾರೆ ಅಂತ ಅನ್ನಿಸ್ತದೆ. ಮಗುವಿನಂಥ ಮನಸ್ಸು, ಎಲ್ಲರ ಜೊತೆ ತುಂಬ ಬೆರೀತಾರೆ. ಈಗ ಅವ್ರಿಗೆ ಮೊದಲನೇ ವಾರನೇ ಕ್ಯಾಪ್ಟನ್ ಆದರು, ಕಿಚನ್ ಚಪ್ಪಾಳೆ ತಗೊಂಡ್ರು ಅಂದರೆ ಅವ್ರದ್ದು ಎಲ್ಲ ಕಾರಣ ಆಗ್ತದೆ. ಅವರ ವ್ಯಕ್ತಿತ್ವ ಆಗ್ಬೋದು, ಅವ್ರ ನಡೆ ನುಡಿ ಆಗ್ಬೋದು, ಅವರು ಬಿಗ್ ಬಾಸ್ ನಿಯಮಗಳನ್ನ ಪಾಲನೆ ಮಾಡೋದಾಗಿರ್ಬೋದು, ಎಲ್ಲ ಇಷ್ಟ ಆಗ್ತದೆ. ಒಂದು ಮಗು ಅಂತ ಹೇಳ್ಬೋದು ಅವ್ರನ್ನ.
ಮಾಳು.
ಒಳ್ಳೆ ಹಾಡುಗಾರ. ಇನ್ನೂ ಓಪನ್ ಅಪ್ ಆಗಿಲ್ಲ ಅಷ್ಟೇ. ಯಾಕಂದರೆ ಮಾಳು ಒಬ್ಬ ಹಾಡುಗಾರ, ಒಳ್ಳೆ ಸಿನಿಮಾದಲ್ಲೂ ಪ್ರಭುದೇವ್ ಸರ್ಗೆ ಒಬ್ಬ ಹಾಡು ಹೇಳ್ತಾರೆ ಅಂದರೆ ಒಳ್ಳೆ ಹೆಸರು ಮಾಡವ್ರೆ ಅಂತ. ಆದರೆ ಅದು ಬಿಟ್ಟರೆ ಕೆಲವು ಕಡೆ ತುಂಬ ಸೈಲೆಂಟಾಗಿರ್ತಾರೆ ಅಂತ ಅನ್ನಿಸ್ತದೆ.
ಜಾನ್ವಿ.
ಬ್ಯೂಟಿ, ಸುಂದರಿ, ಜಾಸ್ತಿ ಬ್ಯೂಟಿ ಬಗ್ಗೆನೇ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾರೆ.
ಯಾರು ಗೆಲ್ತಾರೆ, ಯಾರು ಗೆಲ್ಲಬೇಕು?
ನಾನು ಅದ್ರ ಬಗ್ಗೆ ಹೇಳಕ್ಕೆ ಜಡ್ಜ್ಮೆಂಟ್ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಎಲ್ಲರೂ ಅವರವರ ಒಂದು ಕ್ಷೇತ್ರದಲ್ಲಿ ಎಲ್ಲ ತುಂಬ ಪಳಗಿರೋ ಅಂತಾರೆ. ಅದರಿಂದ ಇದೇನಾಗ್ಬಿಡ್ತದೆ ಅಂದರೆ ಇನ್ನೂ ಜರ್ನಿ ತುಂಬ ದೂರ ಇರೋದ್ರಿಂದ ಅದೇನಾಗ್ಬಿಡ್ತದೆ, ಈಗ ನಾವು ಈಗ ಮದ್ದೂರು ಗಂಟೆ ಕಾರಲ್ಲಿ ಯಾರೋ ಹೋಗಿರ್ತೀವಿ ಫಾಸ್ಟಲ್ಲಿ, ಇನ್ನೊಂದು ಕಾರು ಮದ್ದೂರು ಹತ್ರ ಪಾಸ್ ಆಯ್ತದೆ, ಅವನ್ನ ಓವರ್ಟೇಕ್ ಮಾಡ್ಕೊಂಡು ಇನ್ನೊಂದು ಶ್ರೀರಂಗಪಟ್ಟಣದಲ್ಲಿ ಯಾವುದೋ ಇನ್ನೊಂದು ಮಾಡ್ಕೋತೆ. ಹಂಗೆ ಇದು ಇನ್ನೂ ಜರ್ನಿ ಇರೋದ್ರಿಂದ ಈಗ ಯಾರೋ ಈಗ ಗಿಲ್ಲಿ ಆಗ್ಬೋದು, ರಕ್ಷಿತಾ ಆಗ್ಬೋದು, ಅಶ್ವಿತಾ ಮೇಡಮ್ ಅವರು ಈಗ ಪ್ರೆಸೆಂಟಲ್ಲಿ ಜಾಸ್ತಿ ಐಪಲ್ಲಿದ್ದಾರೆ. ಬಟ್ ಕೆಲವು ಇವರು ಇನ್ನೂ ಬ್ಲಾಸ್ಟ್ ಆಗಿ ಅವ್ರಿಗಿಂತ ಬೇಗ ಹೋಗ್ಬೋದು ಅಥವಾ ಅವರು ಮೇಲೆ ಕೆಳಗೆ ಆಗ್ಬೋದು, ಗೊತ್ತಿಲ್ಲ. ಒಟ್ಟಲ್ಲಿ ಈಗ ಪ್ರೆಸೆಂಟು ಗಿಲ್ಲಿ, ಅಶ್ವಿನಿ ಮೇಡಮು, ರಕ್ಷಿತಾ ತುಂಬ ಚೆನ್ನಾಗಿ ಆಡ್ತವ್ರೆ ಅಂತ ಅನಿಸ್ತದೆ.